ನಾನ್ ಚೆನ್ನಾಗ್ ಕಾಣ್ಬೇಕಪ್ಪ ಎಲ್ಲಾದ್ರಲ್ಲೂ, ಇವಾಗಲೇ ಹೇಳ್ಬಿಟ್ಟಿದ್ದೀನಿ, ಚೆನ್ನಾಗ್ ಕಾಣ್ಬೇಕಷ್ಟೇ.
Okay okay okay.
So ನಮಸ್ಕಾರ, ಇವತ್ತು ನಾವು ಬಂದಿದ್ದೀವಿ ಅಂಜನಾದ್ರಿ ಬೆಟ್ಟಕ್ಕೆ.
ಹಲೋ ಫ್ರೆಂಡ್ಸ್, ನಾವು ತೋರಿಸ್ತೀವಿ ಬನ್ನಿ.
ನಾವು ತೋರಿಸ್ತೀವಿ
ನಮ್ಮವಲ್ಲ.
ನಾವು ಬಂದಿರೋದು ಅಂಜನಾದ್ರಿ ಬೆಟ್ಟ, the birth place of Hanuman. So ಬೆಟ್ಟ ಹತ್ತಕ್ಕೆ ಶಕ್ತಿ ಸಿಗಲಿ ಅಂತ ಕೇಳ್ಕೊಂಡ.
ಇವ್ನ ಹಾಕೊಂಡ್ರೆ ಮಗನೇ ನೀನ್ ಲಾಕ್ ಮಾಡ್ದೈತಿ ಮಗನೇ.
ಯಾರನ್ನ ಇವನ್ ಹಾಕೊಂಡ್ ಬ್ಲಾಗ್ ಮಾಡೋದೆ?
ಜೈ ಶ್ರೀರಾಮ್.
ಹಾ, ಜೈ ಶ್ರೀರಾಮ್. ಟೋಟಲ್ ಎಷ್ಟು ಮೆಟ್ಲು ಇರೋದು?
ಐನೂರ ಐವತ್ತು ಅಂತ ಅನ್ಕೋತೀನಿ.
ಇರ್ಬೇಕಣ ಒಂದ್ ಎರಡ್ ಸಾವಿರ ಅಂದಾಜಲ್ಲಿ ಲೆಕ್ಕ ಹಾಕೊಂಡ್ ಮೇಲ್ಗಡೆ ಹೋದ್ಮೇಲೆ ಲಾಸ್ಟ್ ಅಲ್ಲಿ ನಿಂಗೆ ಲೆಕ್ಕ ಸಿಗುತ್ತೆ, ಲೆಕ್ಕ ಹಾಕೊಂಡು ಈಗ್ಲಿಂದ
ಎಷ್ಟು? ಹಾ, ಹೌದಾ?
ಆಗಲ್ಲ ಆಗಲ್ಲ, ನಿನ್ ಕೈಲಾಗಲ್ಲ.
ಏನಾದ್ರೂ ಮಾಡು ಅನ್ಬೇಡ, ನಂಗೆ ಭಯ ಆಯ್ತದೆ.
ನೋಡಿ
ಏನಕ್ಕೆ?
ಅಂದ್ರೆ ನಾನ್ ಎಲ್ಲಿ ಕರ್ಕೊಂಡ್ ಬರ್ಲಿ ಇಲ್ಲಿ ಫಸ್ಟ್ ಏಡ್ ಬಾಕ್ಸ್ನೆಲ್ಲ.
ಇದೊಂದು ಬದುಕೆ, ಇದೊಂದು ಜನ್ಮವೇ.
ಅಲ್ಲ, ಇಲ್ಲಿಗೆ ಬಂದ್ಮೇಲೆ ಗೊತ್ತಾಗ್ತದೆ ಇಡೀ ವಿಮಲ್ ಬಿಸ್ನೆಸ್ಗೆ ರೆವೆನ್ಯೂ ಎಲ್ಲಿಂದ ಸಿಗ್ತೈತೆ ಅಂತ.
ನಮ್ ಜನ ನಮ್ ಜನ ದೇವಸ್ಥಾನ ದೇವಸ್ಥಾನ ಅಲ್ಲ, ಯಾವ್ದೇ ಮೂಲೆಗೆ ಹೋದ್ರು ಅಲ್ಲಿ ವಿಷ ಖಾರದ್ ಬಿಡಲ್ಲ ಅನ್ನೋದಕ್ಕೆ ಇದೇ ಎಕ್ಸಾಂಪಲ್.
ಹಾ,
ಜನ ಯಾವ್ದು ಚೆನ್ನಾಗಿರುತ್ತೆ ಸಹಿಸಲ್ಲ, ತಿಳ್ಕೊಂಬಿಡು.
ಹೌದು. ಹಾ, rest number one, rest number one.
Rest number one.
So ಸಣ್ಣಕ್ಕಿರೋರು ಯಾವತ್ತು ದಪ್ಪ ಇರೋರ್ ಜೊತೆಗೆ ಬರ್ತಾ ಇರೋದು,
ಅಯ್ಯೋ, ಡಬಲ್ ಮೀನಿಂಗು ಸರ್.
ದಪ್ಪ ಇರೋರು ಸಣ್ಣ ಇರೋರ್ ಜೊತೆಗೆ ಬರಬಾರ್ದು. ಯಾಕೆಂತಂದ್ರೆ ಈ ತರ ಹತ್ಬೇಕಾದ್ರೆ ಅವ್ರು ನಮ್ಮನ್ನ ಬಿಟ್ಟು ಮುಂದಕ್ಕೆ ಹೋಗ್ತಾರೆ, ನಾವ್ ಒಬ್ಬರೇ ಹತ್ಬೇಕಾಗತ್ತೆ. ಇದಂತೂ ನಾನೊಂದು ಕಲ್ತೆ.
ಎಲ್ರೂ ಹತ್ತು ಸೆಕೆಂಡ್ ಮೌನಾಚರಣೆ ಮಾಡೋಣ.
ಫೋನ್ ಇರೋದು ಸಾಮಾನ್ಯದವ್ರ ಕೈಯಲ್ಲ,
ಸಾಮಾನ್ಯರ ಕೈಲಿ
ಅಸಾಮಾನ್ಯದವ್ರ ಕೈಲಿ.
ಸಾಮಾನ್ ಕೈಯಲ್ಲ, ಸಾಮಾನ್ಯದವರು ಅಂತ ಹೇಳಿದ್ರು.
ಏನೋ ಮಾತಾಡ್ತೀರ ನಿಂದ?
ಏನು
ಸುಮ್ನೆ ಏನೇನ್ ಮಾತಾಡ್ತಾ ಇದೀವಿ ಅಂತ ಮಜಾ ತಗೊಳಬೇಕು ಅವನು, ಹಾಕ್ಬಿಟ್ಟು ಎಲ್ಲಾರ್ಗು ಮಜಾ ಕೊಡವ ಅಂತ.
ನಿನ್ನ ನಯಾಗ್ರಾ ಫಾಲ್ಸ್ ಹತ್ಸನ ಅಂತ ಇದ್ನಲ್ಲೋ ಅಂಜನಾ.
ಇದನ್ನೇ ನನ್ ಕೈಲಿ ಹತ್ತಕ್ಕಾಯ್ತಿಲ್ಲ, ಇನ್ ಯಾವ್ದ್ ಯಾವ ಫಾಲ್ಸ್ ಹಚ್ತೀರ?
ಈ ಸ್ಟ್ರೆಚರ್ ಅದೆಲ್ಲ ನಾವು ನಾವೇ ಹಿಡ್ಕೊಂಡು ಹತ್ಬೇಕು ಅಷ್ಟೇ.
ಮಾಡ್ಬಿಡಿ ಒಂದೇ ಸಲ ಇರ್ಲಿ.
ಆ ಕಡೆ ಏನಾದ್ರು ಬಿದ್ದೋದ್ರೆ ಸ್ಟ್ರೆಚರ್ ಹಿಡ್ಕೊಂಡು ಕೆಳಗೆ
ಏನಿಲ್ಲ, ಇವಾಗ ಹೆಂಗ್, ಇವಾಗ ಆರ್ ಜನ ಬಂದಿದೀವಲ್ವಾ, ಅಲ್ಲೂ ಅಷ್ಟೇನೆ, ಇಬ್ರು ಎರಡ್ ಕೈ ಹಿಡ್ಕೊಳ್ಳಿ, ಇಬ್ರು ಎರಡ್ ಕಾಲ್ ಹಿಡ್ಕೊಳ್ಳಿ.
ನೋಡಿ ಸೋನ, ನಿನ್ನ ನಮ್ ಕೈಲಿ ಹಂಗೆ ಅಂತ ಬರಕ್ಕಾಗಲ್ಲ. ಎಲ್ರಿಗೂನು ಜಾಬ್ಗೆ ಒಂದೊಂದ್ ಕೆಜಿ ಒಂದೊಂದ್ ಕೆಜಿ ಗೋಡಂಬಿ ದ್ರಾಕ್ಷಿ ಎಲ್ಲ ಹಾಕಿರೋ ತಿನ್ಕೊಂಡ್ ತಿನ್ಕೊಂಡು ಸ್ಟ್ರೆಚರ್.
ಎನರ್ಜಿ ಎನರ್ಜಿಗೆ ಅದನ್ನ ನನ್ಗೆ ಕೊಡಿ, ನಾನೇ ಮನೆಯಿಂದ ತಿನ್ಕೊ ಬರ್ತೀನಿ, ಎನರ್ಜಿ ಸಿಗ್ತದೆ.
ನೀನ್ ಬರೋ
ನೀನು ಗೋಡಂಬಿ ದ್ರಾಕ್ಷಿ ಎಲ್ಲ ಕುದುರೆ ಕುಡ್ಸಂತ ಕುಡ್ಸೋ ನೀನು.
ಆಗಲ್ಲ ಆಗಲ್ಲ, ನಿನ್ ಕೈಲಾಗಲ್ಲ.
ನಾನ್ ನಿಮ್ ಜೊತೆ ಒಂದು ಹೊಡ್ಸ್ಕೋಬೇಕಲ್ಲ ಫೋಟೋನ.
ಅಲ್ಲ ಗೈಸ್, ಹೇಳ್ತಾ ಇದೀನಿ ಟೈಮ್ ವೇಸ್ಟ್ ಮಾಡ್ತಾ ಇದೀರಾ, ಬೇಗ ಮೆಟ್ಲೆತ್ತಣ ಅಂತಂದ್ರೆ ಎಲ್ಲ ಟೈಮ್ ವೇಸ್ಟ್ ಮಾಡ್ತಾ ಗೊತ್ತವ್ರೆ ಫೋಟೋಸ್ ತಗೊಂಡು. ಬೇಗ ಹತ್ತಲ್ಲ ಏನಿಲ್ಲ.
ಹೌದಪ್ಪ ಹೌದು, ಎಂಟ್ ನಿಮಿಷ ಕತ್ಕ ಬಂದ್ ಕೂತಿದ್ದು, ಅಲ್ಲಾಡ್ಕ ಬಂದೆ ಹದ್ನಾಲ್ಕು ನಿಮಿಷ ಆದ್ಮೇಲೆ ಇವಾಗ ನಮ್ಗೆ ಹೇಳ್ತವನೆ.
ನೋಡಿ.
ನಿನ್ಗಿದು ಬೇಕಿತ ಮಗನೇ.
ಫಾರಿನರ್ ಬಂದ್ರು. ಹಾಯ್ ಮೇಡಮ್, ಹಲೋ, jai Shriram.
ಚೂರ್
Hi madam.
ಚೂರ್
ಕಳ್ಪುನಿ.
ಸ್ಲಿಪ್ಪರ್ಸ್.
ನೀವು ಒಂದ್ ಹೇಳಿ, ಅವ್ರಿಗೊಂದ್ ಅರ್ಥ ಆಗಿ.
ನಾವು ಕಪ್ಪು ಅವ್ರು ಬೇಕು. ಹಂಗೆ ಇರ್ಲಿಲ್ಲ, ಹಿಂಗೆ ಇರ್ತೀವಿ. ನಿಜವಾಗ್ಲೂ ಟೈಮ್ ಪಾಸ್ ಮಾಡಕ್ ಒಳ್ಳೆ ಜಾಗ ಗುರು ಇದು.
ಬನ್ನಿ ಸರ್. ಓ, ನನ್ ಕರಿತಿದ್ರ?
ನೀವ್ ಇಲ್ದೆ ಹೊಡೆಯಕ್ಕಾಯ್ತದಾ?
ಅಯ್ಯೋ, ಡಬಲ್ ಮೀನಿಂಗು ಸರ್.
ಏನೋ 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 ಏನ್ ಸ್ಮಾರ್ಟ್ ಆಗಿದೆಯಲ್ಲಿ.
ಸೈಡಲ್ಲೇ ಬರ್ಬೋದಿತ್ತಾ?
ನೀನು ಎಕ್ಸ್ಟ್ರಾ ಓವರ್ ಬಿಲ್ಡಪ್.
ಅಣ್ಣ, ನಮ್ಮನ್ನು ಹೊಡಿಬೇಡಿ ಅಣ್ಣ, ಬಿಟ್ಬಿಡಿ ಅಣ್ಣ.
ಸರ್ ನಮಸ್ಕಾರ. ನಾನು ಅಲ್ಲ ಸರ್, ಇದು ಯಾವ channel sir?
C R N vlogs ಅಂತ. ಸಬ್ಸ್ಕ್ರೈಬ್ ಮಾಡ್ಬಿಟ್ಟು ಹಂಗೆ ಕೆಳಗಡೆ ಇರೋ ಗಂಟೆ ಹೊಡಿದೆ.
ಸರ್, ಇದು ಧಾರಾವಾಹಿ ಬರ್ತದಲ್ಲ, ಅದಾದ್ಮೇಲೆ ಅಲ್ವಾ?
ಹಾ ಸರ್, ಎಂಟುವರೆ ಆದ್ಮೇಲೆ.
ನಮ್ಮ ಹೆಸರು ಚಂದನ್ ಅಂತ.
ಓ ಗೊತ್ತಾಯ್ತು ಗೊತ್ತಾಯ್ತು. ಯಾ ಎಂಜಾಯ್. ಕೈಗೆ ಬರಲ್ಲ ಅದು, ಅದಕ್ಕೆ ನಾಡು.
ವಿಡಿಯೋ ಕಾಲಲ್ಲಿ ಬಿಸಿ ಆಗೋರೆ.
ಬ್ಲಾಗ್ ಮಾಡ್ತಾ ಇದ್ದೀನಿ, ಸುಮ್ಮನೆ ಇರಿ. ಇಲ್ಲಿ ನಮ್ಮ ಮುಂದಿನ ದೊಡ್ಡ YouTuber mister C R N Charan.
ಬರೀ ಡೌಗಳು, ಬರೀ ಡೌಗಳು ನಿಂದು.
ಒಂದು ಕ್ವಶನ್, ಅಲ್ಲಿ ನೋಡಕ್ಕೆಲ್ಲ ಕಲ್ಲು ಎಲ್ಲ ಗುಡ್ಡೆ ಹಾಕಿರಂಗ ಐತೆ, ಆ ಹೆಂಗ್ ಫಾರ್ಮೇಶನ್ ಹೆಂಗಾಯ್ತು ಅನ್ನೋದೊಂದು ಸೈಂಟಿಫಿಕಲಿ ಕ್ವಶನ್ ಇದೆ.
ಇಲ್ಲ ಇಲ್ಲ, ಅದೇ ಕ್ವಶನ್ ಕೂಡ ನನಗೂ ಇದೆ. ಅದು ಗುಡ್ಡೆ ಹಾಕಿರೋ ತರ ಕಾಣಿಸಲ್ಲ, ಯಾರೋ ಕಲ್ನ ತೆಗ್ದಿ ತೆಗ್ದಿ ಜೋಡ್ಸಿಟ್ಟಿರೋ ತರ ಕಾಣಿಸ್ತದೆ. ಇಲ್ಲಿ ನಮ್ಮ ಪುನಿ ಎಲ್ಲ ತಿಳಿದು ಪುನಿನ ಕೇಳೋಣ.
ಒಂದ್ ನಿಮಿಷ, ಒಂದ್ ನಿಮಿಷ, ಫ್ಯಾನ್ ಬಂದಿದ್ದಾರೆ, ಒಂದ್ ನಿಮಿಷ. ಸೆಲ್ಫಿ ಬೇಕಾ? ಬನ್ನಿ ಸರ್, ಪರವಾಗಿಲ್ಲ, ಒಂದ್ ಸೆಲ್ಫಿ.
ಅದು ಅದು ಸೆಲ್ಫಿ ಕೊಡೋ ತರ ಇಲ್ಲ, ಬಲವಂತವಾಗಿ ಹಿಡ್ಕ. ಆಯ್ತಾಯ್ತು, ನಿಮ್ ಫ್ಯಾನ್ ಏನೋ ಕೇಳ್ತಾರೆ, ಆನ್ಸರ್ ಮಾಡಿ ಅದಕ್ಕೆ.
ಸರ್, ನಂಗೆ ಒಂದೇ ಒಂದ್ ಕ್ವಶನ್, ಇಲ್ಲಿ ಕಲ್ಲೆಲ್ಲ ಈ ತರ ಗುಡ್ಡೆ ಹಾಕಿರಂಗ ಇದೆಯಲ್ಲ, ಹೆಂಗೆ ನೀವೇ ಹೆಂಗ್
ಟಿವಿಲಿ ಬರ್ತೀವಲ್ಲ ಸರ್.
ಎದುರಿಗೆ ಎದುರು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ಏನ್ ಹೆಂಗೆ ಈ formations ಎಲ್ಲ ಹೆಂಗೆ?
ಸಿಂಪಲ್ ಆಗಿ
ಪ್ರಕೃತಿ ನಂಬರ್ ಸಿಕ್ಕಿಲ್ಲ ಸರ್.
ನಿಮ್ಗೆ ಪ್ರಕೃತಿ ನಂಬರ್ ಬೇಕಾ ಇಲ್ಲ ಪ್ರಕೃತಿ ಬಗ್ಗೆ ಗೊತ್ತಾಗ್ಬೇಕಾ?
ಏನ್ ಗೊತ್ತಾ, ದೇವ್ರ ಸೃಷ್ಟಿ. ಈಗ ನೋಡಿದ್ರೆ ಆ ಬಂಡೆ ಕಲ್ಲೆಲ್ಲ ಪೀಸ್ ಪೀಸ್ ಆಗಿರಂಗೈತೆ, ಆದ್ರೆ ಅದನ್ನ ಯಾರು ಅಲ್ಲಿ ಮಡಗಿಲ್ಲ, ಏನೂ ಇಲ್ಲ. ಯಾವ್ದೋ ಒಂದು
ಈ ಬಂಡೆ ದೇವ್ರು ಏನಂತೀರಾ ಏನಂತೀರಾ?
ಎಲ್ಲ ಯಾಕ್ ಬೇಕು?
ಅಷ್ಟೇ ಅಷ್ಟೇ, ಮುಗೀತು.
ಕೆಣೆ ಬಿಟ್ಟು ಕಣ್ಗೂ ಸೇರ್ಸ್ ಹಚ್ಕೊಂಡಿದ್ಯಲ್ಲ.
ಅದು ಭಗವಂತ ನನ್ನ
ಕಣ್ಣೊಳಗಿಂದ ಹೋಗಿ
ತುಂಬ್ಕೊ ಹೋಗ್ಲಿ ಅಂತ. ಸ್ವಲ್ಪ ಭಕ್ತಿ ಜಾಸ್ತಿ ಅಲ್ವಾ, ಅದಕ್ಕೆ ಸ್ವಲ್ಪ
ಕಣ್ಣಿಗೆ ನನ್
ಗಿಡ ಗಿಡ ಮರಗಳೆಲ್ಲ ಕಮ್ಮಿ, ಬಟ್ ಕಲ್ಗಳು ಜಾಸ್ತಿ. Heavy heavy heavy.
ಮನೆ ಕಟ್ಸ್ಬೇಕು ಅಂತ ಇದ್ದಲ್ಲ, ಒಂದಷ್ಟು ಎತ್ಕೋ ಹೋಗುವ.
ಅಲ್ಲಿ ನೋಡಕ್ಕೆ ಇಷ್ಟ್ ಚಿಕ್ಕ ಚಿಕ್ಕದಾಗ ಕಾಣ್ತಾವೆ, ಹತ್ರ ಹೋದಾಗ್ಲೇ ಗೊತ್ತಾಗೋದು ಅದ್ರ ಬಂಡವಾಳ.
ದೂರದ ಬೆಟ್ಟ ನುಣ್ಗೆ ಅಂತ.
ಬೈ, ಸಿಕ್ಕಾಪಟ್ಟೆ ಹೊಟ್ಟೆ ಹಸಿತೈತೆ, ಒಂದೇ ಒಂದು ಮಿಲ್ಕ್ ಶೇಕ್ ತಗೊಳ್ಳಿ ಬನ್ನಿ.
ಅವನ ಹತ್ರ ದುಡ್ಡು ಐತೆ, ಹೋಗೋ ಸುಮ್ಮನೆ.
ಏ, ನನ್ನ ಹತ್ರ ಇದ್ದಿದ್ರೆ ನಾನು ನಿಮ್ಮ ಹತ್ರನೇ ಕೇಳ್ತಿದ್ದೆ. ಬನ್ನಿ ಬೈ, ನನಗೋಸ್ಕರ ಒಂದು ಇಪ್ಪತ್ತು ರೂಪಾಯಿ ಇಲ್ಲ ಅಂತೀರಾ? ನನಗೆ ಇಪ್ಪತ್ತು ರೂಪಾಯಿ ಇಲ್ಲ ಅಂದ್ರೆ ಏನು ಅರ್ಥ ಬೈ?
ಇಪ್ಪತ್ತು ರೂಪಾಯಿ ನಿಂಗೆ ಸಾಕಾಗಲ್ಲ ಅಂತ ಅರ್ಥ.
ಅರ್ಥ ಆಯ್ತಾ? ಇಪ್ಪತ್ತು ರೂಪಾಯಿ
ಇದು ಸ್ಕ್ರಿಪ್ಟ್ ಅಲ್ಲಿ ಇರಲಿಲ್ಲ ಬೈ. ನಿಮ್ ಕಂಡ್ರೆ ನನಗೆ ಇಷ್ಟ ಆಗೋದು ನೋಡಿ, ಹೇಳಿದ ತಕ್ಷಣ ಕರ್ಕೊ ಹೋಗ್ತಾ ಇದ್ದೀರಾ ನಮ್ಮ ನಂದಿನಿಗೆ.
ಇದಕ್ಕೆ ಕಣ, ನಿನ್ ಕಂಡ್ರೆ ನನಗೆ ಇಷ್ಟ ಆಗಲ್ಲ. ಹಿಂಸೆ ಕೊಟ್ಟು ಕೊಟ್ಟು ಕರ್ಕೊ ಹೋಯ್ತೀಯ ನನ್ನ.
ಆಯ್ತು ಬನ್ನಿ ಬೈ.
ಇಪ್ಪತ್ತೈದು ಇಪ್ಪತ್ತು ರೂಪಾಯಿ ಬಜೆಟ್ ಅಂದ್ಬಿಟ್ಟು ಇಪ್ಪತ್ತೈದಕ್ಕೆ ಕರ್ಕೊ ಬರ್ತಾ ಇದೀಯಾ?
ನನ್ ನ- ನನ್ ಮಕ ನೋಡಿ ಬೈ, ನನ್ನ ಮಕ ನೋಡಾರ ಕೊಡ್ಸಿ.
ಏನು ಅಮೂಲ್ ಬೇಬಿ ತರನೇ ಇದೆಯಾ, ಬಕಾಸುರ ತರ ಇದೆಯಾ ಕಣ?
Emotional damage.
ಹೊಟ್ಟೆ ಉರ್ಸಿ ಉರ್ಸಿ ಕುಡಿಬೇಡ, ಸುಮ್ಮನೆ ಕುಡಿಯೋ.
ಲಸ್ಸಿನ ಕುಡ್ಕೊಂಡು ಬಾಡಿನ ಕೂಲ್ ಮಾಡಿಕೊಂಡು ನಾವು ನೆಕ್ಸ್ಟ್ ಹೋಗಿದ್ದೆ ಹಂಪಿಗೆ. ಸೊ ಇಲ್ಲಿಗೆ ಅಂಜನಾದ್ರಿ ಬೆಟ್ಟದ ವ್ಲಾಗ್ ಎಂಡ್ ಆಗುತ್ತೆ. ಇಷ್ಟ ಆಗಿದ್ರೆ ನಗ್ನಗ್ತಾ ಇರಿ, ಇಷ್ಟ ಆಗಿಲ್ಲ ಅಂದ್ರೂ ನಗ್ನಗ್ತಾ ಇರಿ. ಸಿಗೋಣ ನೆಕ್ಸ್ಟ್ ಪಾರ್ಟಲ್ಲಿ.
Okay friend, bye.